ನಮಸ್ಕಾರ, Bharavase ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. Bharavase ಕೇವಲ ಚಾನಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ಬಹಳ ಸರಿ ಅಂದ್ಕೊಂಡ್ಬಿಟ್ಟಿರ್ತೀವಿ, ಜೀವನದಲ್ಲಿ ದುಡ್ಡಿದ್ರೆ, ಹಣಕಾಸಿನ ಭದ್ರತೆ ಇದ್ರೆ ಏನ್ ಬೇಕಾದರೂ ಎದುರಿಸಬಹುದು, ಗೆಲ್ಲಬಹುದು ಅಂತ. ಅಲ್ಲ, ನಿಜವಾಗಿ ಬೇಕಾಗಿರೋದು ಭಾವನಾತ್ಮಕವಾದ ಬೆಂಬಲ ಮತ್ತು ನಮಗೆ ನಾವೇ ಕೊಟ್ಟುಕೊಳ್ಳುವ ಧೈರ್ಯ, ನಮಗೆ ನಮ್ಮ ಬಗ್ಗೆ ಇರುವ ವಿಶ್ವಾಸ ಮತ್ತು ಎಲ್ಲ ಗೆಲ್ಲಬಲ್ಲೆ ಎನ್ನುವ ಮನಸ್ಥಿತಿ. ನಮ್ಮ ಪ್ರಾಫಿಟ್ ಪ್ಲಸ್ ಪತ್ರಿಕೆಯ ಆಪ್ತ ಮಾತು ಅಂಕಣದಲ್ಲಿ ಒಬ್ಬ ಮಹಿಳೆ ಸುದೀರ್ಘವಾದ ಪತ್ರವನ್ನು ಬರೆದು ಪ್ರಶ್ನೆಯೊಂದನ್ನು ಕೇಳಿದ್ದಾರೆ. ಪ್ರಾಯಶಃ ಆ ಪ್ರಶ್ನೆ ಮತ್ತು ಉತ್ತರ ನಮ್ಮ ಎಲ್ಲರ ಕಣ್ಣು ತೆರೆಸುವ ಹಾಗಿದೆ. ಡಾಕ್ಟರ್ ಶಾಂತಾ ನಾಗರಾಜ್ ಅವರು ಕೊಟ್ಟಂತಹ ಉತ್ತರವು ಹಾಗೂ ಮಹಿಳೆಯೊಬ್ಬಳು ಕೇಳಿದ ಪ್ರಶ್ನೆಯು ಈಗ ಓದ್ತಾ ಇದ್ದೀನಿ.
ಸಾಕಷ್ಟು ಸುದೀರ್ಘವಾದ ಪ್ರಶ್ನೆ ಇದು. ಪ್ರಶ್ನೆ ಹೀಗಿದೆ: ನಾನು ನಲವತ್ತಾರು ವರ್ಷದ ಮಹಿಳೆ, ಸರ್ಕಾರಿ ನೌಕರಿಯಲ್ಲಿದ್ದೇನೆ. ನನಗೆ ಮದುವೆಯಾಗಿ ಇಪ್ಪತ್ತೈದು ವರ್ಷವಾಯಿತು. ಇಪ್ಪತ್ನಾಲ್ಕು ವರ್ಷದ ಮಗಳಿದ್ದಾಳೆ. ನನ್ನ ತವರಿನಲ್ಲಿ ಕಷ್ಟಗಳನ್ನೇ ಕಂಡರಿಯದೆ ರಾಜಕುಮಾರಿಯಂತೆ ಬೆಳೆದವಳು. ನಂತರ ಅದ್ಯಾವ ಬಂಧವೋ ಈ ಗಂಡ ಎನ್ನುವ ಪ್ರಾಣಿ ನನ್ನ ಜೀವನದಲ್ಲಿ ಪಾದಾರ್ಪಣ ಮಾಡಿದ. ನನ್ನ ತಂದೆಯ ನೆಂಟರೊಬ್ಬರು ಸುಳ್ಳುಗಳನ್ನೇ ಹೇಳಿ ಈ ಸಂಬಂಧವನ್ನು ಕುದುರಿಸಿಬಿಟ್ಟರು. ನನ್ನ ತಂದೆ ತಾಯಿಯರು ಹಿಂದೆ ಮುಂದೆ ವಿಚಾರಿಸದೆ ಮದುವೆ ಮಾಡಿಬಿಟ್ಟರು. ಮದುವೆಯ ಮರುದಿನವೇ ನನ್ನ ಗಂಡ ಉದ್ಯೋಗವನ್ನೇ ಮಾಡದೆ ಮನೆಯಲ್ಲೇ ಇರುತ್ತಾರೆನ್ನುವುದು ತಿಳಿಯಿತು. ಅದಕ್ಕೆ ಸರ್ಕಾರಿ ಉದ್ಯೋಗದಲ್ಲಿದ್ದ ನನ್ನನ್ನೇ ಹುಡುಕಿದರಂತೆ. ನನ್ನ ನಿವೃತ್ತಿಯ ನಂತರವೂ ಪೆನ್ಷನ್ ಬರುವುದರಿಂದ ಅವರು ಸುಖವಾಗಿ ಬದುಕುತ್ತಾರಂತೆ. ಇದೆಂಥ ಭಂಡತನ ನೋಡಿ ಮೇಡಮ್. ಇಪ್ಪತ್ತೊಂದು ವರ್ಷದ ನನಗೆ ಆಗ ಅಷ್ಟು ತಿಳುವಳಿಕೆಯೇ ಇರಲಿಲ್ಲ. ಅಲ್ಲದೆ ಇವರು ಬೇರೆ ಮರಳು ಮಾತುಗಳನ್ನಾಡುತ್ತಾ ನನಗೆ ಭರವಸೆಯನ್ನು ಹುಟ್ಟಿಸುತ್ತಿದ್ದರು. ಅವರಿಗೆ ಸ್ವಲ್ಪ ಆಸ್ತಿ ಬೇರೆ ಇದ್ದುದರಿಂದ ಜೀವನ ಹೇಗೋ ಸಾಗುತ್ತಿತ್ತು. ಆದರೆ ನನ್ನ ಗಂಡನೆನ್ನುವ ಪ್ರಾಣಿಗೆ ಎರಡು ಮುಖ. ಖಾಸಗಿ ಬದುಕಿನಲ್ಲಿ ಒಂದೇ ಒಂದು ದಿನವೂ ನನ್ನೊಡನೆ ಪ್ರೀತಿಯಿಂದ ಮಾತನಾಡದೆ, ನಾನು ಮನೆ ಮತ್ತು ಉದ್ಯೋಗಗಳಲ್ಲಿ ಎತ್ತಿನಂತೆ ದುಡಿಯುತ್ತಿದ್ದರು ಆ ಬಗ್ಗೆ ಒಂದಿಷ್ಟು ಸಹಾನುಭೂತಿಯಿಲ್ಲದೆ, ಮನೆಗೆಲಸವಿರಲಿ ಹೊರಗೆ ಹೋಗಿ ಒಂದು ತರಕಾರಿಯನ್ನೂ ತರದೆ, ಮನೆಗೂ ತನಗೂ ಯಾವುದೇ ಸಂಬಂಧವೂ ಇಲ್ಲವೆನ್ನುವಂತೆ ಬದುಕುತ್ತಾ, ಊಟ ತಿಂಡಿಗಳಲ್ಲಿ ಮಾತ್ರ ಸಿಂಹಪಾಲು ಪಡೆಯುತ್ತಾ ಉಡಾಳರಾಗಿಯೇ ಬದುಕುತ್ತಿದ್ದಾರೆ. ಆದರೆ ಸಮಾರಂಭಗಳಿಗೆ ಹೋದಾಗ ಮಾತ್ರ ಬಣ್ಣದ ಮಾತುಗಳನ್ನಾಡುತ್ತಾ ನೋಡಿದವರು ಆಹಾ ಎಂಥ ಜೋಡಿ ಎಂದು ಉದ್ಗರಿಸುವ ಹಾಗೆ ನಡೆದುಕೊಳ್ಳುತ್ತಾರೆ. ನನ್ನ ತವರಿನವರು ಸದಾ ನನ್ನ ಕಷ್ಟ ಸುಖಗಳಿಗಾಗುತ್ತಿದ್ದರು. ನನ್ನ ಮದುವೆಯಾದ ಕೆಲ ವರ್ಷಗಳಲ್ಲೇ ನನ್ನತ್ತೆ ಮಾವ ಸಹ ನಿಧನರಾಗಿ ಇವರ ಅಣ್ಣ ಅಕ್ಕನೂ ಇವರೊಂದಿಗೆ ಮನಸ್ತಾಪ ಮಾಡಿಕೊಂಡು ದೂರಾದರು. ಇವರಿಗೆ ಯಾರ ನಿಬಂಧನೆಯೂ ಇಲ್ಲವಾಗಿದೆ. ತಮ್ಮ ಹೆಸರಿನಲ್ಲಿದ್ದ ಆಸ್ತಿಯನ್ನೂ ನನಗೆ ತಿಳಿಯದಂತೆ ಮಾರಿದ್ದಾರೆ ಮತ್ತು ಆ ಹಣದ ಧೂಳು ನನಗೆ ದಕ್ಕದಂತೆ ನೋಡಿಕೊಂಡಿದ್ದಾರೆ. ನನಗೀಗ ಬಂದಿರುವ ಕಷ್ಟವೆಂದರೆ ನಮ್ಮ ಇಪ್ಪತ್ನಾಲ್ಕು ವರ್ಷದ ಮಗಳಿಗೆ ಈಗ ಮದುವೆ ಮಾಡಬೇಕಾಗಿದೆ. ಅವಳು ಓದಿ ಒಳ್ಳೆಯ ಕೆಲಸದಲ್ಲೇ ಇದ್ದಾಳೆ. ಆದರೆ ಈ ಬೇಜವಾಬ್ದಾರಿ ಗಂಡನನ್ನು ಕಟ್ಟಿಕೊಂಡು ವರ ಹುಡುಕಿ ಮದುವೆ ಮಾಡುವುದು ಹೇಗೆಂಬ ಚಿಂತೆ ನನ್ನನ್ನು ಕಾಡುತ್ತಿರುವ ಹೊತ್ತಿನಲ್ಲೇ ಈ ಗಂಡನೆನ್ನುವ ಪ್ರಾಣಿ ಅದ್ಯಾವುದೋ ಮತ್ತೊಬ್ಬ ಹೆಣ್ಣಿನ ಸಹವಾಸ ಮಾಡಿ ನನ್ನನ್ನು ವಿಚ್ಛೇದನ ಕೇಳುತ್ತಿದ್ದಾರೆ. ಅಲ್ಲದೆ ನನ್ನ ನಡತೆಯ ಬಗ್ಗೆ ಸಂದೇಹ ಪಡುತ್ತಾ ಇಲ್ಲ ಸಲ್ಲದ ಕಥೆಗಳನ್ನು ಕಟ್ಟಿ ನಮ್ಮ ಪರಿಚಿತರ ಮುಂದೆಲ್ಲ ಹೇಳಿಕೊಂಡು ತಿರುಗಾಡುತ್ತಿದ್ದಾರೆ ಮೇಡಮ್. ಆಫೀಸಿನಲ್ಲಿ ಸಹ ನಾನು ಯಾರೊಡನೆಯೂ ಅತಿಯಾಗಿ ಮಾತನಾಡದೆ ನಾನಾಯಿತು ನನ್ನ ಕೆಲಸವಾಯಿತು ಎಂದು ತಲೆ ತಗ್ಗಿಸಿಕೊಂಡು ದುಡಿಯುವ ವ್ಯಕ್ತಿ ನಾನು. ಈಗ ಹೀಗೆಲ್ಲ ಕೇಳಿಸಿಕೊಳ್ಳಬೇಕಾಗಿದೆ. ಹಗಲು ರಾತ್ರಿ ಚಿಂತೆ ಮಾಡುತ್ತಾ ಕಂಗಾಲಾಗಿದ್ದೇನೆ. ಅಲ್ಲದೆ ವಿಚ್ಛೇದನವಾದ ಮೇಲೆ ಅವರಿಗೆ ಕೆಲಸವಿಲ್ಲವಾದ್ದರಿಂದ ಅವರ ಮತ್ತು ಅವರ ಹೊಸ ಹೆಂಡತಿಯ ಜೀವನಕ್ಕೆ ನಾನು ಜೀವನಾಂಶ ಕೊಡಬೇಕಂತೆ ಮೇಡಮ್. ಇದ್ಯಾವ ನ್ಯಾಯ? ನನಗಂತೂ ದಿಕ್ಕೇ ತೋಚುತ್ತಿಲ್ಲ. ಏನು ಮಾಡಲಿ ನೀವೇ ಹೇಳಿ ಮೇಡಮ್. ಇಷ್ಟು ಸುದೀರ್ಘವಾದ ಪ್ರಶ್ನೆಗೆ ಆಪ್ತ ಸಲಹೆಗಾರರು ಲೇಖಕಿಯೂ ಆಗಿರುವಂತಹ ಡಾಕ್ಟರ್ ಶಾಂತಾ ನಾಗರಾಜ್ ಅವರು ಕೊಟ್ಟಂತಹ ಉತ್ತರ ಹೀಗಿದೆ. ನಿಮ್ಮ ಸಂಕಷ್ಟದ ಬದುಕಿನ ವಿವರ ಓದಿ ನಿಜಕ್ಕೂ ಬೇಸರವಾಯಿತು ಸಹೋದರಿ. ಆದರೆ ನೀವು ಗಟ್ಟಿಗಿತ್ತಿ. ಇಂಥ ಗಂಡನನ್ನು ಕಟ್ಟಿಕೊಂಡು ಇಪ್ಪತ್ತೈದು ವರ್ಷಗಳನ್ನು ಪೂರೈಸಿದ್ದೀರಿ ಮತ್ತು ಮಗಳನ್ನು ಸರಿಯಾದ ರೀತಿಯಲ್ಲೇ ಬೆಳೆಸಿ ವಿದ್ಯಾವಂತೆಯನ್ನಾಗಿ ಮಾಡಿದ್ದೀರಿ. ಇದೇನು ಕಡಿಮೆ ಸಾಧನೆಯಲ್ಲ. ಈ ಬಗ್ಗೆ ಹೆಮ್ಮೆ ಪಡಿ ಮತ್ತು ಮಗಳು ಇದನ್ನು ಅರ್ಥ ಮಾಡಿಕೊಳ್ಳಲಿ. ನಿಜ, ಕೆಲವರಿಗೆ ಮದುವೆ ಸಂತೋಷ ತಂದರೆ ಕೆಲವರಿಗೆ ಸಂಕಷ್ಟದ ಸರಮಾಲೆಯನ್ನೇ ತರುತ್ತದೆ. ನಿಮ್ಮ ಗಂಡನ ವ್ಯಕ್ತಿತ್ವದ ಬಗ್ಗೆ ಒಂದೆರಡು ವೈಜ್ಞಾನಿಕ ವಿಷಯಗಳನ್ನು ಹೇಳಬಹುದು. ಇದನ್ನು ಸ್ವಾರ್ಥ ಮೂಲದ ವಿಭಜಿತ ವ್ಯಕ್ತಿತ್ವ, ಸೆಲ್ಫಿಶ್ ಪರ್ಸನಾಲಿಟಿ ಡಿಸಾರ್ಡರ್ ಎನ್ನುತ್ತಾರೆ. ಇವರು ಸದಾ ಸ್ವಕೇಂದ್ರಿತರಾಗಿರುತ್ತಾರೆ. ಇವರಿಗೆ ಭಾವಕೋಶ ಮತ್ತು ಸಾಮಾನ್ಯ ಜ್ಞಾನದ ಕೋಶ ಸರಿಯಾಗಿ ಕೆಲಸ ಮಾಡುವುದಿಲ್ಲ. ಇಂಥ ವ್ಯಕ್ತಿಗಳು ತಮ್ಮ ಸ್ವಾರ್ಥ ಸಾಧನೆಗಾಗಿ ಎಂಥ ನಾಟಕಗಳನ್ನು ಆಡಬಲ್ಲರು. ನಿಮ್ಮ ಗಂಡನಿಗೆ ಜೂಜು, ಕುಡಿತ ಮುಂತಾದ ಬೇರೆ ಚಟಗಳು ಇರಬಹುದು. ಇಲ್ಲದಿದ್ದರೆ ಆಸ್ತಿ ಮಾರಿದ ಅಷ್ಟೂ ಹಣ ಹೇಗೆ ಮಾಯವಾಗಿರಬಹುದು? ನಿಜವನ್ನು ಹೇಳುವುದಾದರೆ ಇಂಥವರಿಗೆ ಮದುವೆಯನ್ನೇ ಮಾಡಬಾರದು. ಇವರು ಗಂಡನೆನ್ನುವ ಕರ್ತವ್ಯವನ್ನು ನಿಭಾಯಿಸಲು ಅಸಮರ್ಥರಾಗಿರುತ್ತಾರೆ. ಆದರೆ ನಮ್ಮ ಸಮಾಜದಲ್ಲಿ ಗಂಡು ಹೇಗಿದ್ದರೂ ಮದುವೆಯಾಗಿಯೇ ಹೋಗುತ್ತದೆ. ಇಂಥವರನ್ನು ಕಟ್ಟಿಕೊಂಡವರು ಬದುಕಿಡೀ ಹೆಣಗಾಡುವುದು ಒಂದು ದುರಂತವೇ. ಈಗ ನಿಮ್ಮ ಪ್ರಶ್ನೆಗೆ ನಾನು ಎರಡು ಉತ್ತರಗಳನ್ನು ಕೊಡುತ್ತೇನೆ. ಮೊದಲನೆಯದಾಗಿ, ವಿಚ್ಛೇದನ ಕೇಳುವ ನಿನ್ನ ಗಂಡನಿಗೆ ಹೇಳಿ, ಅವರು ಮೊದಲು ನಿಮ್ಮ ಮನೆಯನ್ನು ಬಿಟ್ಟು ಹೋಗಿ ಎರಡು ವರ್ಷಗಳ ಕಾಲ ಭೇಟಿಯನ್ನೂ ಮಾಡದೆ ಜೀವನ ಮಾಡಲಿ. ಪದೇ ಪದೇ ಬಂದು ಹಣಕ್ಕಾಗಿ ಪೀಡಿಸದಂತೆ ಪೊಲೀಸ್ ಕಂಪ್ಲೇಂಟನ್ನು ಕೊಡಬಹುದು. ಕಾನೂನು ಇದನ್ನೇ ಹೇಳುತ್ತದೆ. ಅಷ್ಟರಲ್ಲಿ ನೀವು ಮಗಳಿಗೆ ಮದುವೆ ಮಾಡಿ ಮುಗಿಸಿಬಿಡಬಹುದು. ನಿಮ್ಮ ಮಗಳ ಮದುವೆಗೆ ನಿಮ್ಮ ಗಂಡನ ಅವಶ್ಯಕತೆ ಏನೂ ಇಲ್ಲ. ಬೇಕಾದಷ್ಟು ವೆಬ್ಸೈಟ್ಗಳಿವೆ, ಅದರಲ್ಲಿ ಸೂಕ್ತ ವರನನ್ನು ಹುಡುಕಬಹುದು. ನಿಮ್ಮ ಮಗಳು ಜಾಣೆ ಇದ್ದಾಳೆ. ಈಗೆಲ್ಲ ಹುಡುಗ ಹುಡುಗಿ ಪರಸ್ಪರ ಭೇಟಿಯಾದ ನಂತರ ಕೂಲಂಕುಷವಾಗಿ ಮಾತನಾಡಿ ಅವರವರ ಬದುಕಿನ ಗುರಿಗಳನ್ನು ಮತ್ತು ಬದುಕುವ ಶೈಲಿಯನ್ನೂ ತಿಳಿದುಕೊಂಡು ಇಬ್ಬರಿಗೂ ಮತ್ತೊಬ್ಬರು ಸಮಾನ ಮನಸ್ಕರು ಎನ್ನುವ ನಂಬಿಕೆ ಬಂದ ನಂತರವಷ್ಟೇ ಮದುವೆಗೆ ಒಪ್ಪಿಗೆ ಕೊಡುತ್ತಾರೆ. ಗಂಡಿನ ಮನೆಯವರಿಗೆ ಯಾವ ಮುಜುಗರವನ್ನೂ ಇಟ್ಟುಕೊಳ್ಳದೆ ಈಗ ಹುಡುಗಿಯ ಅಪ್ಪ ನಮ್ಮ ಜೊತೆಯಲ್ಲಿಲ್ಲ ಎಂದು ಹೇಳಿ. ಇದರಲ್ಲಿ ಯಾವ ತಪ್ಪು ಇಲ್ಲ ಮತ್ತು ಇಂಥ ಸ್ಥಿತಿ ಬಂದಿರುವುದು ನಿಮಗೆ ಮೊದಲಲ್ಲ. ನಮ್ಮ ಸಮಾಜದಲ್ಲಿ ಎಷ್ಟೋ ಹೆಣ್ಣು ಮಕ್ಕಳು ಧೈರ್ಯದಿಂದ ಇಂತಹ ಸ್ಥಿತಿಗಳನ್ನು ಎದುರಿಸುತ್ತಿದ್ದಾರೆ. ನೀವು ನಿಮ್ಮ ಮಗಳು ಸರಳ ವಿವಾಹ ಆಚರಿಸುವ ಬಗ್ಗೆ ಯೋಚಿಸಿ. ಇನ್ನು ನಿಮ್ಮ ಗಂಡ ನಿಮ್ಮ ಬಗ್ಗೆ ಕೆಟ್ಟ ಕಥೆಗಳನ್ನು ವರನ ಕಡೆಯವರಿಗೆ ಹೇಳಬಹುದೆನ್ನುವ ಭಯವನ್ನು ಬಿಡಿ. ಆತ ಮಾನಸಿಕ ರೋಗಿ ಎಂದು ನೀವೇ ಮೊದಲೇ ಹೇಳಿಬಿಡಿ. ಇಂಥ ಸಂದರ್ಭಗಳಲ್ಲಿ ಮನಸ್ಥೈರ್ಯ ಬಹಳ ಮುಖ್ಯ. ನೀವು ಯಾವ ತಪ್ಪು ಮಾಡಿಲ್ಲ ಮತ್ತು ನೀವು ಯಾವುದಕ್ಕೂ ಹೆದರಬೇಕಾಗಿಲ್ಲ. ಇನ್ನು ಎರಡನೇ ಉತ್ತರವೆಂದರೆ ಜೀವನಾಂಶ. ಎರಡು ವರ್ಷಗಳ ನಂತರ ವಿಚ್ಛೇದನಕ್ಕೆ ಅವರಾಗಿಯೇ ಕೋರ್ಟಿಗೆ ಹೋಗಲಿ. ನೀವಾಗಿಯೇ ವಿಚ್ಛೇದನದ ಅರ್ಜಿಯನ್ನು ಹಾಕಬೇಡಿ. ಅದು ಎಷ್ಟು ಕಾಲ ತೆಗೆದುಕೊಳ್ಳುವುದೋ ಹೇಳಲು ಬರುವುದಿಲ್ಲ. ನಂತರ ತಾನೇ ಜೀವನಾಂಶದ ಮಾತು. ಈಗ ನೀವು ಮದುವೆಯಾದಾಗಿನಿಂದ ಅವರನ್ನು ಸಾಕಿದ್ದು, ಅವರು ಮಾರಿದ ಆಸ್ತಿಯ ಹಣ ನಿಮಗೇನು ದೊರಕದ್ದು, ಇವೆಲ್ಲವನ್ನೂ ಮುಖ್ಯ ಮಾಡಿ ಜೀವನಾಂಶದ ವಿಷಯ ಇತ್ಯರ್ಥ ಮಾಡಬಹುದು.
ಕಾನೂನು ಸಹ ನ್ಯಾಯವಾದ ಅಂಶಗಳನ್ನು ಗಮನಿಸುತ್ತದೆ ಮತ್ತು ಕಾನೂನು ಅಸಹಾಯಕ ಮಹಿಳೆಯ ಪರವಾಗಿಯೇ ಯೋಚಿಸುತ್ತದೆ. ಚಿಂತಿಸಬೇಡಿ. ಯಾವುದಕ್ಕೂ ಈಗಲೇ ಸರಿಯಾದ ಮಹಿಳಾ ವಕೀಲರನ್ನು ಸಂಪರ್ಕಿಸಿದರೆ ಒಳಿತು.
ಜೀವನದಲ್ಲಿ ಯಾವುದೇ ಸಮಸ್ಯೆಯನ್ನು ಎದುರಿಸಬೇಕಾದರೆ ನಮಗೊಂದು ತಾರ್ಕಿಕವಾದ ಚಿಂತನ ಕ್ರಮ ಇರಬೇಕು. ನಮ್ಮ ಆಲೋಚನೆಗಳಲ್ಲಿ ಒಂದು ರೀತಿಯ ತಾರ್ಕಿಕವಾದದ್ದು, ಇದು ಸರಿನಾ, ಇದು ತಪ್ಪಾ, ಇದು ಹೀಗಾದರೆ ಹೇಗೆ, ಇಂತಹ ಅಂದರೆ ಒಂದು ವಾಸ್ತವಿಕದ ನೆಲಗಟ್ಟಿನಲ್ಲಿ ಬದಲಾಗ್ತಾ ಇರುವ ಕಾಲಘಟ್ಟದಲ್ಲಿ ನಾವು ಹೇಗೆ ಆಲೋಚನೆಗಳನ್ನು ಮಾಡ್ತೀವಿ ಮತ್ತು ಹೇಗೆ ನಾವು ನಮ್ಮ ಎದುರಿನ ಸವಾಲುಗಳನ್ನು ನೋಡ್ತೀವಿ ಅನ್ನೋದು ಬಹಳ ಮುಖ್ಯ. ಯಾವುದೇ ಸಮಸ್ಯೆ ಇರಬಹುದು, ಯಾವುದೇ ಸವಾಲು ಇರಬಹುದು, ನಾವು ಎದುರಿಸಲಾರದಷ್ಟು ದೊಡ್ಡದೂ ಅಲ್ಲ, ಕಠಿಣವೂ ಅಲ್ಲ. ನಾವು ಯಾವುದೇ ಸಮಸ್ಯೆಯನ್ನು ಎದುರಿಸಬಲ್ಲೆವು ಮತ್ತು ಎದುರಿಸುತ್ತೇವೆ. ಇದೊಂದು ಧೈರ್ಯ ನಮಗಿದ್ರೆ ನಾವು ಜೀವನದಲ್ಲಿ ಸೋಲೋದಿಲ್ಲ, ಗೆಲ್ಲುತ್ತೀವಿ. ಸೋತರು ಮತ್ತೆ ಗೆಲ್ಲಬಹುದು ಎನ್ನುವ ವಿಶ್ವಾಸವನ್ನು ಹೊಂದುತ್ತೀವಿ. ಭರವಸೆ ಇಂತಹ ಹತ್ತು ಹಲವು ಮಾತುಗಳ ಮೂಲಕ, ಸಂಗತಿಗಳ ಮೂಲಕ ಬದಲಾವಣೆಗಳನ್ನು ನಮ್ಮ ಎಲ್ಲರಲ್ಲೂ ತರಬೇಕು ಅನ್ನೋ ಆಶಯವನ್ನು ಹೊಂದಿದೆ. ತಾವೆಲ್ಲರೂ ಭರವಸೆಯ ಕುಟುಂಬದ ಸದಸ್ಯರು. ಭರವಸೆಗೆ ಇನ್ನಷ್ಟು ಜನರನ್ನ ಸೇರಿಸಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬಂಧು ಮಿತ್ರರ ಜೊತೆಗೆ ಹಂಚ್ಕೊಳ್ಳಿ. ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಮಸ್ಕಾರ.